ರುಚಿಕರವಾದ ragi halbai ಅಥವಾ ರಾಗಿ ಗಿಣ್ಣು ಅಂತಲೂ ಕರೀತಾರೆ, ಇನ್ನು ರಾಗಿ ಸ್ವೀಟ್ ಅಂತಲೂ ಹೇಳ್ಬೋದು. ಇದಕ್ಕೆ ಮೂರು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ನೆನೆಸಿಟ್ಟಿರೋಂಥ ರಾಗಿ, ತೆಂಗಿನಕಾಯಿ ಮತ್ತು ಬೆಲ್ಲ, ಅದ್ರ ಜೊತೆಗೆ ಸ್ವಲ್ಪ ಏಲಕ್ಕಿ, ಇಷ್ಟು ಪದಾರ್ಥಗಳನ್ನ ಹಾಕಿ ತುಂಬ ರುಚಿಯಾಗಿರೋಂಥ ಒಂದು ಸ್ವೀಟ್ನ ನಾವು ರೆಡಿ ಮಾಡ್ಕೋಬೋದು. ಇದು ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಮತ್ತು ಈ ಬೇಸಿಗೆ ಟೈಮಲ್ಲಂತೂ ತುಂಬ ಹೆಲ್ತಿಯಾಗೂ ಇರುತ್ತೆ. ಮಾಡೋದನ್ನು ತುಂಬ ಕಷ್ಟ ಅಂತ ಅನಿಸಲ್ಲ. ಫಸ್ಟು ರಾಗಿನ ನೈಟೇ ನೆನೆ ಹಾಕೋಬೇಕಾಗುತ್ತೆ. ಒಂದು ನೈಟ್ ನೆನೆದ್ರೆ ಚೆನ್ನಾಗಿ ರಾಗಿ ಹಾಲು ತೆಗಿಬೋದು. ರಾಗಿನ ನೆನೆ ಹಾಕ್ಕೊಂಡು ಅದ್ರ ಜೊತೆಗೇ ತೆಂಗಿನಕಾಯಿನ ತುರಿದು ಅಥವಾ ಕಟ್ ಮಾಡಿ ಹಾಕ್ಕೊಂಡ್ರೆ ಆಯಿತು. ತೆಂಗಿನಕಾಯಿ ತುಂಬ ಜಾಸ್ತಿನೂ ಹಾಕ್ಕೋಬಾರ್ದು. ಇಲ್ಲಿ ಒಂದೆರಡು ಕಪ್ಪಷ್ಟು ರಾಗಿನ ನೆನೆ ಹಾಕ್ಕೊಂಡಿದ್ದೀವಿ ಅಂದರೆ ಒಂದು ಕಪ್ಪಷ್ಟು ತೆಂಗಿನಕಾಯಿನ ಹಾಕ್ಕೊಂಡ್ರೆ ಸಾಕು. ಇನ್ನು ನಾನು ಇಲ್ಲಿ ಬೆಲ್ಲನ ಎಕ್ಸ್ಟ್ರಾ ಪಾಕ ತೆಕ್ಕೋತಾ ಇಲ್ಲ, ಇದ್ರ ಜೊತೆಗೇ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಅದನ್ನು ಹೇಗಿದ್ರು ಬಟ್ಟೆನಲ್ಲಿ ಸೋಸ್ತೀವಲ್ವ, ಸೊ ಆವಾಗ ಬೆಲ್ಲದಲ್ಲಿರೋ ಗಲೀಜು ಫಿಲ್ಟ್ರ್ ಆಗುತ್ತೆ, ಹೋಗುತ್ತೆ ಅಂತೇಳ್ಬಿಟ್ಟು ಮೂರನ್ನೂ ಒಟ್ಟಿಗೆ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಏಲಕ್ಕಿನೂ ಸಹ ಸೇರಿಸ್ಕೊಂಡು ರುಬ್ಕೊಂಡಿದ್ದೀನಿ, ಅದ್ರ ಅದ್ರದ್ದು ಫ್ಲೇವರ್ ಆಗಿ ಆ್ಯಡ್ ಆಗಲಿ ಅಂತ ಹೇಳ್ಬಿಟ್ಟು. ಇದು ರುಬ್ಕೊಂಡು ಚೆನ್ನಾಗಿ ಹಾಲನ್ನ ತೆಕ್ಕೊಂಡು ಒಂದು ಎರಡು ಮೂರು ಸಲ ರುಬ್ಕೊಂಡು ರುಬ್ಬಿ ರುಬ್ಬಿ ಹಾಲನ್ನ ತೆಕ್ಕೋಬೇಕು. ಆಮೇಲೆ ಗ್ಯಾಸ್ನ ಆನ್ ಮಾಡಿ ಇಟ್ಕೋಬೇಕು. ಈ ಥರದ್ದೆಲ್ಲ ಮಾಡಬೇಕಾದ್ರೆ ಸ್ವಲ್ಪ ಮಂದ ಇರೋ ಅಂಥ ಪಾತ್ರೆನೇ ಇಟ್ಕೊಂಡ್ರೆ ಒಳ್ಳೆಯದು. ಆವಾಗ ಚೆನ್ನಾಗಿ ಸ್ವೀಟು ರೆಡಿ ಆಗುತ್ತೆ. ಫಸ್ಟು ಹಾಲು ಥರ ಇರ್ಬೇಕಾದ್ರೆ ಒಂದೊಂಥರ ಗಟ್ಟಿ ಗಟ್ಟಿ ಆಗ್ತಾ ಇರುತ್ತೆ, ಗಂಟು ಬೀಳ್ತಾ ಇದೆಯೇನೋ ಅನ್ನೋ ಥರ ಫೀಲ್ ಬರುತ್ತೆ. ಬಟ್ ಬೇಯ್ತಾ ಬೇಯ್ತಾ ಅದು ಸಾಫ್ಟಾಗಿ ಬರುತ್ತೆ. ಲಾಸ್ಟಲ್ಲಿ ಈ ಥರ ಫುಲ್ ಗಟ್ಟಿಯಾಗಿದೆ ಅನ್ನೋ ಟೈಮಲ್ಲಿ ತುಪ್ಪನ ಆ್ಯಡ್ ಮಾಡ್ಕೋಬೇಕು. ಆಮೇಲೆ ಅದು ಪಾತ್ರೆ ಬಿಡೋಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ, ಅದು ನಿಮಗೆ ಗೊತ್ತಾಗುತ್ತೆ. ಆ ಟೈಮಲ್ಲಿ ಇನ್ನೊಂದು ಪ್ಲೇಟಿಗೆ ತುಪ್ಪನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಈ ಬಿಸಿ ಬಿಸಿಯಾಗಿರೋಂಥ ರಾಗಿ ಗಿಣ್ಣು ರೆಡಿಯಾಗಿರುತ್ತಲ್ಲ, ಅದನ್ನು ತೆಗೆದು ತಟ್ಟೆಗೆ ಹಾಕ್ಕೊಂಡ್ರೆ ರಾಗಿ ಗಿಣ್ಣ ರೆಡಿ. ಇದನ್ನು ನಮ್ಮ ಕ ನಾವು ರಾಗಿ ಗಿಣ್ಣ ಅಂತ ಕರಿತೀವಿ, ರಾಗಿ ಹಾಲುಬಾಯಿ ಅಂತಲೂ ಕರೀತಾರೆ. ಅದನ್ನು ನೀಟಾಗಿ ಒಂದು ಸಮ ಮಾಡಿಕೊಂಡು ಇದ್ರ ಮೇಲೆ ನಮಗೆ ಬೇಕಾಗಿರೋ ಡ್ರೈ ಫ್ರೂಟ್ಸ್ ಏನಾದರೂ ಹಾಕ್ಕೊಂಡ್ರೆ ಆಯಿತು. ನಾನಿಲ್ಲಿ ಎಳ್ಳು ಮತ್ತು ಡ್ರೈ ಫ್ರೂಟ್ಸ್ನ ಯೂಸ್ ಮಾಡಿದ್ದೀನಿ. ಮೇಲೆ ನೋಡಿ ಎಷ್ಟು ಈಸಿಯಾಗಿ ಮಾಡ್ಬೋದು ಈ ಸ್ವೀಟ್ನ. ಎಲ್ರ ಮಲ್ಲೂ ರಾಗಿ, ತೆಂಗಿನಕಾಯಿ, ಬೆಲ್ಲ ಅನ್ನೋದು ಇದ್ದೇ ಇರುತ್ತೆ. ಇದು ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ನನ್ನ ವೀಡಿಯೋನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for the watching.